ಹಲೋ ಹಲೋ, ಚೆನ್ನಾಗಿದೆ ಮಗಳೇ ತನು, ಹೆಂಗಿದೀಯವ? ಅಯ್ಯೋ ಅಜ್ಜಿ, ಹೆಂಗಿರನೆ ಹೆಂಗಿರನಜ್ಜಿ, ನಿಜವಾಗ್ಲೂ ನನಗೆ ಆಯ್ತಾ ಇಲ್ಲ ಕಣಜ್ಜಿ ಇಲ್ಲಿ. ಯಾಕೆ ಮಗಳೇ, ಯಾಕವ್ವ ಯಾಕೆ ಇರಕಾಯ್ತಿಲ್ಲ ಅಂತಿದ್ದೀ ಮಗನೇ? ಅಜ್ಜಿ ಅದೇನೋ ಗೊತ್ತಿಲ್ಲ, ನಿಮ್ಮನ್ನು ಆಂಟಿನೂ ನೋಡಿದ್ರೆ ನಿಜವಾಗ್ಲೂ ನಮಗೂ ನಿಮಗೂ ಯಾವುದೋ ಜನ್ಮದಲ್ಲಿ ಏನೋ ಸಂಬಂಧ ಇತ್ತು ಅನ್ನಿಸ್ತದೆ. ಹ್ಞೂ ಅಜ್ಜಿ, ನನಗೆ ಇಲ್ಲಿ ಇರೋಕ್ಕಾಯ್ತಿಲ್ಲ. ಹ್ಞೂ ನಮ್ಮ ಅತ್ತೆ ಏನೋ ಒಳ್ಳೆಯವ್ರೇ, ನಮ್ಮ ಯಜಮಾನ್ರು ಒಳ್ಳೆಯವರೇ. ಅವಳೆ ಯಾವಳ ಅಜ್ಜಿ ಬಂದು ಸೇರ್ಕೊಂಡವಳೆ ನಮ್ಮ ಅತ್ತೆಯವ್ರ ಅವ್ವ. ಏನು ಸಂಪ್ರದಾಯ ಹೆಸರಲ್ಲಿ ನನ್ನ ಜೀವ ತೆಗಿತಾ ಕೂತಾವಳೆ ಕಣಜ್ಜಿ. ನಿಜವಾಗ್ಲೂ ಭಾಳ ಕಾಟ ಕೊಡ್ತಾವಳೆ ನನಗೆ. ಯಾವ ನಮ್ಮ ಸಾವಂತಿ ಅವಳು? ಸಾವಂತಿ ಯಾಕೆ ಏನು ಮಾಡಾಳು? ಅಯ್ಯೋ ಅಜ್ಜಿ, ಅದೇನೋ ಕಣೆ, ಅವ್ರ ಸಂಪ್ರದಾಯದಲ್ಲಿ ಕಿರ್ಬೆಳು ಕುಯ್ಬೇಕು ಅಂತವ ಹೇಳಿದಾರಂತೆ, ಆಗ್ಲಿಂದ ನಡ್ಕೊ ಬಂದಿದಂತೆ. ಅದಕ್ಕೆ ಕಿರ್ಬೆಳು ಕೂದಾಕವ್ರೆ, ತಿರ್ಗಾ ಮೂರು ತಿಂಗಳು ಬಿಟ್ಕೊಂಡು ಕಾಲು ಕಿರ್ಬೆಳು ಕುಯ್ಬೇಕಂತೆ, ತಿರ್ಗಾ ಒಂಬತ್ತು ತಿಂಗಳಿಗೆ ಕೈನೇ ನುಣ್ಗೆ ಕೂದಾಕ್ತೀನಿ ಅಂತ ಏನೇನೋ ಹೇಳ್ತಾಳೆ, ಉಚ್ಚು ಬರೆಸ್ತಾಳೆ. ಅಜ್ಜಿ ಒಸಿ ಬೇಜಾರಾಗಿಲ್ಲ. ಅವರು ನಿಮ್ಮ ಮನೆಯವ್ರು ಫೋನ್ ಮಾಡಿಲ್ವವ ನಿಮ್ಮ ಅವ್ವರು? ಇಲ್ಲ ಕಣಜ್ಜಿ, ನಾನೇ ಇರಕಾಯ್ತೀರ ಬರ್ತೀನಿ ಅಂತ ಹೇಳಿದ್ರು ಬೇಕು ಕನಿಕರಣ ಇಲ್ದೋದರಂಗೆ. ತಿರುಗು ನೋಡಿಲ್ಲ, ಒಂದು ಫೋನು ತಿರುಗಿಸ್ ಮಾಡಿಲ್ಲ ಕಣಜ್ಜಿ. ನಮ್ಮ ಅಕ್ಕನಿಗೆ, ನಮ್ಮ ಅಮ್ಮನಿಗೆ, ನಮ್ಮ ಬಾವರ್ಗೆ ಎಲ್ಲರಿಗೂ ಫೋನ್ ಮಾಡಿದೆ, ಯಾರಿಗೂ ನನ್ ಬೇಕಾಗಿಲ್ಲ. ಎಲ್ರೂ ನನ್ನ ಮೇಲೆ ಕೋಪ ಮಾಡ್ಕೊಬಿಟ್ಟವ್ರೆ. ಸರಿ ಕಂತ ಹಾಕು, ಏನು ಮಾಡ್ಬಾರ್ದು ತಪ್ಪು ಮಾಡಿದೀ ಅಂತ. ಅವರು ಪರವಾಗಿಲ್ಲ. ಅಯ್ಯೋ ತಾಯಿ, ನೀನು ಏನಾರು ಅನ್ಕೊ, ನೀನು ನೋಡಿದ್ರೆ ನಮಗೂ ಅಷ್ಟೇ ಭಾಳ ಇಷ್ಟಪಡ್ತೀವಿ. ನಿಜವಾಗ್ಲೂ ನಿಮ್ಮ ಆಂಟಿ ಓಸಿ ಆಸೆ ಮಾಡಾಳೆ, ಸಖತ್ ಆಸೆ ಮಾಡ್ತಾಳೆ ಕಣ್ಮಗ. ಆಯಿತು, ಅವಳು ಯಾವಾಗ ಬೈದಳು ನಮ್ಮ ಮುಂಗಡೆ ಬಾಳ ಬಿಚ್ಚಕೈಕಿಲ್ಲ, ಬತ್ತಿನ ಸುಮ್ಕಿರ್ ಕಲಿಸ್ತೀನಿ ಅವಳಿಗೆ ಬುದ್ಧಿಯೇ. ಅಜ್ಜಿ ಪ್ಲೀಸ್ ಅಜ್ಜಿ, ಬೇಗ ಬಂದು ನನ್ ಕಾಪಾಡಿ ಅಜ್ಜಿ ನೀವು. ಬತ್ತಿನ ಬತ್ತಿ ಸುಮ್ಕಿರವ, ಬತ್ತಿನ ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು, ಬತ್ತಿನ ಸುಮ್ನಿರು. ಯಾವಳ ಅವಳು? ಅದೇ ನಮ್ಮ ಅತ್ತೆ ಇಲ್ವಾ ಅವ್ರ ಅವ್ರ ಅವ್ವ ಅಷ್ಟು ಬಿಟ್ಕೊಂಡಳೆ, ಒಳ್ಳೆ ಲೂಜ್ ಮುಂಡಂಗ ಆಡ್ತಾಳೆ. ನನಗಂತೂ ಭಾಳ ಹಿಂಸೆ ಆಗ್ಬಿಟ್ಟದೆ. ಹಾಗಲಕಾಯಿ ಜ್ಯೂಸು, ಬೇವಿನಕಾಯಿ ಜ್ಯೂಸು ಅಂತೆಲ್ಲ ಕುಡಿಸಿ ಸಾಯಿಸ್ತಾ ಕೂತಾಳೆ. ಏನು ಮಾಡಿರಿ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಜ್ಜಿ. ಪ್ಲೀಸ್ ಕಣಜ್ಜಿ, ನಿಮ್ದು ಅಮ್ಮಯ್ಯ ಅಂತೀನಿ, ನೀವಾರು ನನ್ನ ಜೊತೆಗಿದ್ರೆ ನನಗೊಂಥರ ಧೈರ್ಯ ಬರ್ತದೆ. ನಿಮ್ದು ಅಮ್ಮಯ್ಯ ಬನ್ನಿ ಅಜ್ಜಿ ನೀವಾರಯ್ಯ. ಹುಚ್ಚು ಮುಂಡೆ ಅವಳು, ಯಾರು ಬಾ ಅಂತಿರ್ಗೆ ಬೇವಿನಕಾಯಿ ಹಾಗಲಕಾಯಿ ಜ್ಯೂಸ್ ಕೊಡ್ತಾರ? ಲೋಪರ್ ಮುಂಡೆ ನಂಗೆ ಕಿತ್ತೋದ್ಲ ಹುಡುಗಿನ. ನಿಮ್ಮ ಅವರು ನಿಮ್ಮ ಅಪ್ಪನವೇ ಸರಿಯಾಗಿ ಬುದ್ಧಿ ಕಲ್ತಾರೆ ಬಿಡು. ಬಂದು ಎಲ್ಲಾರಿಯ ನನ್ನ ಮಗಳು ಕರ್ಕೊಂಡು ಹೋಗ್ತೀವಿ ನಾವು ಅಂದ್ಬಿಟ್ಟು ಕರ್ಕೊಂಡು ಹೋಗ್ದಾನೆ ಬಿಟ್ಟು ಫೋನ್ ಮಾಡಿ ಇಷ್ಟ ಎಲ್ಲ ನಡ್ದದೆ ಅಂತ ಹೇಳಿದ್ರು ತಿರುಗಿ ನೋಡಿಲ್ಲ ಅಂದ್ರೆ ಎಷ್ಟು ಮಟ್ಕದೆ ನೋಡು, ಎಷ್ಟು ಮಟ್ಟ ಬುದ್ಧಿ ಕಲ್ತಾರೆ. ಸುಮ್ಮನೆ ಬಿಡ್ಬೇಡ ನೀನು, ಪಾಲ್ ಕೇಳು ಪಾಲ, ನಿನ್ನ ಪಾಲ್ಗೆ ಏನು ಆಸ್ತಿ ಬರಬೇಕು ತಕಬ ನೀನು, ಬಿಡ್ಬೇಡ ನೀನು. ಹಿಂಗಂತಾಳ ನಿಮ್ಮ ಅಮ್ಮ ಅಂತ ಬೇಜಾರು ಮಾಡ್ಕೊಬೇಡ. ನನಗೆ ನನ್ನ ಮೊಮ್ಮಗಳು ನಂಗೆ ಅನ್ಸ್ತದೆ ನೀನು ನೋಡಿದ್ರೆ ಗೊತ್ತಾ? ಹ್ಞೂ, ನನಗೆ ಅಷ್ಟು ಅಷ್ಟು ಪ್ರೀತಿ ನನಗೆ ನೀನು ಕಂಡ್ರೆ. ಒಂದ್ಗಳಿಗೂ ಇವಳು ಅಷ್ಟೇ, ನಿಮ್ಮ ಆಂಟಿನೂ ನನ್ನ ಮಗಳು ನನಗೆ ನನ್ನ ಮಗಳು ನನ್ನ ಮಗಳು ಅಂತ ನಿನ್ನ ಹೊಸಿ ಆಸೆ ಮಾಡಾಳ ನಿನ್ನ ಅಷ್ಟು ಪ್ರೀತಿಯಿಂದವ. ಅಯ್ಯೋ ನೋಡೋಕ್ಕೆ ಹೋಲ್ಕೆ ನನ್ನಂಗೆ ಇದೆ ಅಲ್ವಾ, ನನ್ನಂಗೆ ಇದೆ ಅಂತ ಅನ್ಕೊಂಡು ಹೊಸಿ ಇಷ್ಟಪಡಕ್ಕಿಲ್ಲ. ಅಂಥದ್ರಲ್ಲಿ ಅವ್ರಿಗೆ ಎತ್ತೋರ್ಗೆ ಅವ್ರಿಗೆ ಗೊತ್ತಾಕಿವ ಜ್ಞಾನ ಇಲ್ವಾ? ಹಾಂ, ಅವ್ರು ನೋಡ್ಕೊಂಡಾಗಾಯ್ತಾ ಎರಡು ಮಕ್ಕಳು ಅವ್ರ ಅತ್ತೆ ಒಂದು ಒಬ್ಳು ಕಟ್ಕೊಂಡು ಏನು ಮಾಡಾಳು, ಏನೋ ಮಗಿಗೆ ತಿಳ್ದಾನೆ ಮಾತಾಡ್ತು ಅಂದ್ಬಿಟ್ಟು ಬಂದು ಕರ್ಕೊಂಡು ಹೋಗ್ದಾನೆ ಬಿಟ್ಟು ನೀನಾಗ ನೀನು ಫೋನ್ ಮಾಡಿದ್ರು ಅವರು ಈ ಥರ ಬುದ್ಧಿ ಕಲ್ತವ್ರೆ ಅಂದರೆ ಅಲ್ಲಿಗೆ ಲೆಕ್ಕಾಕು ಯಾವ ಥರ ಕರುಗಳು ಬುದ್ಧಿ ಕಲ್ತಿದಾರೋ ಅಂದ್ಬಿಟ್ಟು ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ಅಂದರು.
ಅಯ್ಯೋ, ನಾ ಅವ್ರಿಗಂತೂ ನನ್ನ ಮೇಲೆ ಕರುಣೆ ಅನ್ನೋದೇ ಇಲ್ಲ ಕಣಜ್ಜಿ ನಿಜವಾಗ್ಲೂ. ಆ ಪಾಟೆ ಫೋನ್ ಮಾಡಿ ಹೇಳಿದ್ರು ಏನು ಅಂತ ಒಂಚೂರು ರೆಸ್ಪಾನ್ಸೇ ಮಾಡಕ್ಕಿಲ್ಲ. ಅವಳಿಗೂ ಹೇಳಿನಿ ಅಷ್ಟೊಂದು ಪ್ರೀತಿಗೆ, ಆದ್ರೂ ಒಂಚೂರು ಅವಳಿಗೆ ತಂಗಿಯನ್ನ ಪ್ರೀತಿನೇ ಇಲ್ಲ ಕಣಜ್ಜಿ. ನನಗೆ ಸದ್ಯಕ್ಕೆ ನಿಮ್ಮಿಬ್ಬರು ಬಿಟ್ರೆ ಇನ್ಯಾರೂ ಇಲ್ಲ. ಪಾಪ ನೀವು ಅಷ್ಟು ಪ್ರೀತಿಯಿಂದವ ನೋಡೋಕ್ಕೆ ಅಷ್ಟೊಂದು ಹಣ್ಣುಗಳು ತಕ ಬಂದಿದ್ರಿ. ನಿಜವಾಗ್ಲೂ ನಿಮಗೆ ನನ್ನ ಮೇಲೆ ಇಷ್ಟ ಆಗದೆ ಪ್ರೀತಿ ಆಗದೆ ಅನ್ಕೊಂಡೆ. ಅದಕ್ಕೆ ನೆನ್ಸ್ಕೊ ಫೋನ್ ಮಾಡಿದೆ. ನಿಮ್ದು ಅಮ್ಮಯ್ಯ ಅಂತೀನಿ, ಬಂದು ನನ್ನ ಸ್ಥಿತಿ ನೋಡ್ಕೊಂಡಾರು ಹೋಗಿ. ಅವ ಅಮ್ಮ ಬಾಯಿ ಬಿಟ್ರು ಸಾಕು, ಒಳ್ಳೆ ಬಾಯಿ ಅಷ್ಟು ಅಪ್ಪಗೆ ಬಿಡ್ತಾಳೆ, ಎದುರ್ಕಾಯ್ತದೆ ನನಗೆ. ಬತ್ತೀನಿ ಬತ್ತೀನಿ ಸುಮ್ಕಿರ, ನಾನು ಸಾವಂತಿಗೆ ತಕ ಬತ್ತೀನಿ, ಮೋಟ್ ಬರ್ಲ ಮಗ ಕರಿತೀನಿ, ನೀನು ಏನು ಎದುರ್ಕಬೇಡ ನೀನು. ನನ್ನ ಬಾಯಿನೂ ಕಂಡಿಲ್ಲ ಗುರ್ಸಟಿ ಆ ಮುಂಡಿಗೆ ಹೆಂಗೆ ಮಾಡ್ತೀನಿ ಅಂತ ಇರು, ಮಾಡ್ತೀನಿ ಸರಿ ಅದ್ ಕೆಲಸ. ಈ ಚಾಮಿ ಅಂತವಳು ಅನ್ನೋದನ್ನ ತೋರಿಸ್ತೀನಿ ಇರು. ದೊಡ್ಡ ರೌಡಿ ಅಂತ ಅವಳು, ರೌಡಿ ಹಂಗೆ ಹಿಂಗೆ ಅಂತ ಇಲ್ದವ್ದೆಲ್ಲ ಬಿಲ್ಡಪ್ ಕೊಟ್ಕೊತಾಳೆ. ನಿಜವಾಗ್ಲೂ ಅವಳು ನೋಡಿದ್ರೆ ನನಗೆ ಒಸಿ ಎದುರ್ಕಾಯ್ಕಿಲ್ಲ. ಯಾಕೆ ಎದುರ್ಕೊಂಡಿಯವ, ಯಾಕೆ ಎದುರ್ಕೊಂಡಿಯ ನೀನು? ಎದುರ್ಕೊಳಕ್ ಹೋಗ್ಬೇಡ ನೀನು, ನಾನು ಇಲ್ವಾ ಬತ್ತೀನಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು. ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ಚೆನ್ನಾಗಿ ಗೊತ್ತು ನನಗೆ, ಕಲಿಸ್ತೀನಿ ನಾನು, ಬತ್ತೀನಿ ಅವಳು ತಕ್ಕಸಿಯ ಅವಳು ಗಾಳಿಗಾರ ತೆಗಿತೀನಿ ನಾನು, ಸುಮ್ಕಿರು ನೀನು, ಯತ್ನೆ ಮಾಡ್ಬೇಡ. ಸರಿ ಕಣಜ್ಜಿ ಆಯ್ತು, ಬನ್ನಿ, ನಿಮ್ಮ ದಾರಿಗೋಸ್ಕರನೇ ಕಾಯ್ತಾ ಇರ್ತೀನಿ. ಆಯ್ತು ಆಯ್ತು ಕಣ್ಮಗಳೇ, ಬತ್ತೀನಿ ಬಿಡು, ಬತ್ತೀವಿ ನಾವೇ. ನಿನ್ನ ನಂಬಕ್ಕಿಲ್ಲ, ಒಂಟ್ಕೊಂಡು ಹೋಗದ ಹಂಗೆ ಬರೀ ಕೈಲಿ ಹೋಗ್ಬೇಕಲ್ಲ ಅಂದ್ಬಿಟ್ಟು ಆರೈಕೆ ಸಾಮಾನು ತಕೊಂಡು ಹೋಗೋದ ಅಂದ್ಬಿಟ್ಟು ಆ, ನ- ದುಡ್ಡು ಕಾಸೆಲ್ಲ ಹೊಂದಿಸ್ಕೊಂಡು ಬುರ ಈಗ ತಾನೇ ಬಂದೆ ಕಣವ. ನಿಜವಾಗ್ಲೂ ನೀನು ನಂಬಕ್ಕಿಲ್ಲ. ಅವಳುವೆ ನಿಮ್ಮ ಆಂಟಿನೂ ನೋಡ್ಬೇಕು ಅವಳನ್ನ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಕುಂತಿದ್ಲು. ಅದಕ್ಕೆ ಕರ್ಕ ಬರೋದ ಅಂದ್ಬಿಟ್ಟು ಕುಂತೀವಿ ಇಬ್ರುವೆ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಬತ್ತೀವಿ ರವ. ಸರಿ ಅಜ್ಜಿ ಆಯ್ತು, ಆದಷ್ಟು ಬಿರ್ನೆ ಬನ್ನಿ ಅಜ್ಜಿ, ನಿಮ್ಮ ದಾರಿಗೋಸ್ಕರನೇ ಕಾಯ್ತಾ ಇರ್ತೀನಿ. ಸರಿ ಬಿಡ್ಕಂದ ಬತ್ತೀನಿ, ತಲೆಗೆಡ್ಸ್ಕೊಬೇಡ ಮುಡುಗೆ, ಅವಳೆ ಅವಳವಳು ಮಾಡ್ತೀನಿ ಅವಳು ಸರಿ ಕೆಲ್ಸವಾ, ನೀನು ತಲೆಗೆಡ್ಸ್ಕೊಬೇಡ ನೀನು, ಇರು ಬತ್ತಿ ಮಧ್ಯಾಹ್ನದ ಹೊತ್ತಿಗೆ ಅಲ್ಲಿಗೆ. ಸರಿ ಆಯ್ತು. ಅಲ್ಲ ಯಾವ ಥರ ಬುದ್ಧಿ ಕಲ್ತವಳು ನೋಡು ಮತ್ತೆ. ಅವಳೆ ಅವಳ ಅತ್ತೆ ಅವ್ರನ್ನಂತೆ ಬಂದು ಏನೋ ಬೆಣ್ಗೆ ಒಸಿ ಕಷ್ಟ ಕೊಡ್ತಾ ಇಲ್ವಂತೆ ಕಣೆ ಮಗ. ಅವಳೇ ಗುರ್ಸಟಿ ಅವಳು ನೋಡ್ದ ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ನಡೆವ ಸರಿಯಾಗಿ ಇಲ್ಸಕ್ಕಾಯ್ತದೆ ಮುರ್ವದಿಯ, ಸುಮ್ಮನೆ ಬಿಟ್ರೆ ಸರಿ ಬರೋಕಿಲ್ಲ, ನಡೀಗ ಹೋಗದ ಇಲ್ಸದ ಸರಿಯಾಗಿ ಮುರ್ವದಿ. ಅವಳೆ ಅವಳವಳು ಅವ್ರ ಅತ್ತೆಗೆ ತಾನೇ ಗೊತ್ತಾಯ್ಕಿಲ್ವಾ, ಅವ್ರ ಗಂಡಂಗೆ ತಾನೇ ಗೊತ್ತಾಗಕ್ಕಿಲ್ವಾ? ಬೇವಿನಕಾಯಿ ಜ್ಯೂಸು ಹಾಗಲಕಾಯಿ ಜ್ಯೂಸ್ ಕುಡ್ಸಿದ್ರೆ ಮಗಿಗೆ ಕೈ ಕೈ ಹಾಕಿಲ್ವಾ ಹಾಲು ಮಕ್ಳುಗಳಿಗೆ? ಅವಳೆ ಅಂತ ಬುದ್ಧಿ ಕಲ್ತಿದ್ದಾಳೆ ಅವಳು. ಅವ್ರ ಅತ್ತೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅವರು ಬಂದು ಕರ್ಕೊಂಡು ಹೋಗಿಲ್ವಲ್ಲ ಅಂದ್ಬಿಟ್ಟು ಅವ್ರ ತಾನೇ ಮುನ್ಸತ್ಪ ಬೇಡವಾ, ಮಗಳು ಅನ್ನೋ ಪ್ರೀತಿನೇ ಇಲ್ವಲ್ಲ ಮುಂಡೆವಕ್ಕೆ. ಹ್ಞೂ ಪಾಪ ಹೆಣ್ಣು ಒಂದೇ ವನವಾಸ ತಕೊಂತದೆ ಪಾಪ. ಅದು ನನ್ನಂಗೆ ಯಾರ್ಕು ಓದ್ದಲ್ಲ ಮೂರ್ಕ್ ಬಂದಿದ್ದಲ್ಲ, ಚೇ ಹೊಟ್ಟೆ ಉರಿತದೆ ಕಣವನೆ ಅನ್ಸ್ಕೊಂಡ್ರೆ. ಅಯ್ಯೋ ಒಳ್ಳೆಯವ್ರಿಗೆ ಕಾಲಲ್ಲ ಸುಮ್ಕಿರಿ, ಇವತ್ತಿನ ಕಾಲದಲ್ಲಿ ಗತ್ಕಟ್ಲ ಹುಡುಗರಿಗೆ ಕಾಲಕತ್ತೆ ನೋಡು ಪಾಪ. ಹೆಣ್ಣನ್ನು ಮಾತಾಡೋದು ನೋಡಿದ್ರೆ ಒಳ್ಳೆ ಬಕ್ಕಳಂಗಾಯ್ತದೆ ಕಣವ, ಬಕ್ಕಳಂಗಾಯ್ತದೆ. ನನ್ನೆ ಹೋಗ್ಬಿಟ್ಟು ಬರೋದಾಳೆ, ಅವಳು ಬಂದಿದ್ದಾಳು, ಸರಿಯಾಗಿ ಇಳಿಸ್ಬಿಟ್ಟು ಹುಗ್ದಿ ಉಪ್ಪಾಕ್ಬಿಟ್ಟು ಬಂದ್ರೆ ಇನ್ನೊಂದ್ಸತಿ ಯಾ ಬರಬೇಡ್ದು ಯಾರ ಸುದ್ದಿಗೂ. ಅವೇನೊಂದು ಸುದ್ದಿಗಂತೂ ಬರ್ನೇ ಬೇಡ್ದು, ಹಂಗೆ ಮಾಡಕ್ಕಾಯ್ತದ ನಡಿ. ಅವಳು ಯಾವಳ ಅವಳು ಹಂಗಾರೆ ನಮ್ಗೇನು ಹೆದರಿಕೆ ಅದದ? ಏಳು ಏಳು ಜನರು ನೆನ್ಕೋಬೇಕು, ಆ ಕೆಲಸ ಮಾಡಿ ಬರೋದ ನಡಿ. ಕಣವ, ಸುಮ್ಮನೆ ಬಿಡ್ಬಾರ್ದು ಕಣವ. ಪಾಪ ವೇಣಿಗೆ ಏನು ಗೊತ್ತಾಗಕ್ಕಿಲ್ಲ ಅಂದ್ಬಿಟ್ಟು ನೋಡವ, ನಾನು ಹೇಳೋದು ಕಣವ, ಅವ್ರ ಅತ್ತೆಗೂ ಅವ್ರ ಗಂಡಂಗೂ ಕೇಳೋಷ್ಟಿಲ್ವಾ? ಅವ ಅದೇ ಹಂಗ ಬೆಣ್ಣಂಗ ಆಡ್ತೀಯ ನೀನು? ಬೇವಿನ ಕೈ ರಸ ಕೊಡ್ಸಾರ ಬಾಂತಿಗೆ ಅವರೆಲ್ಲಾರೇ, ಆಗಲ್ಕಾಯಿ ರಸ ಕೊಡ್ಸಾರ, ಹಿಂಗೆಲ್ಲ ಆಡ್ತಾ ಕುಂತಿದ್ದೀರ ನೀನು, ಸರಿಯಾ ನೀನು ಅನ್ನೋಷ್ಟು ಕೆಪಾಸಿಟಿ ಇಲ್ವಾ? ಅದು ಎಂತಾರ ಬಜ್ಜಿ ಅವಳು, ಎಂತಾರ ಬಜ್ಜಿ ಅವ, ಎಲ್ಲ ಬೇಕು ಅಂತಾನೆ ಹಂಗೆ ಆಡ್ತಾ ಇದ್ದಾಳೆ ಏನಕ್ಕ ತಾಕು ಕಡ್ದೋಗ್ಲಿ ಅಂದ್ಬಿಟ್ಟು. ಹೆಣ್ಣು ನೋಡಿದ್ರೆ ಅವ ನನಗೆ ಕೊಳ್ಳ ಬಕ್ಕಳಂಗಾಯ್ತದೆ ಕಣವ ನಿಜವಾಗ್ಲೂ. ಏನು ಮಾಡಿ ಅವ್ವ, ಏನು ಮಾಡಿ? ಆಣೆ ಬರ ಆಣೆ ಬರ್ಕೊಣೆ ಯಾರು ನಿಮಗ? ಆಣೆ ಬರ್ಕೊಣೆ ಯಾರು? ಬೇಜಾರು ಮಾಡ್ಕೊಬೇಡ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡಿ ಇನ್ನೇನು ಮಾಡಿಯವ್ವ, ಸುಮ್ಮನಿರು ನಿಮಗ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ನನ್ನೇ ಓಟ್ ಬರದ ಮಗ. ಓ ಅತ್ತೆ ಕೊಟ್ಲ ಕಾಸ? ಕೊಟ್ಲಲ್ಲ, ಹ್ಞೂ ಐದು ಸಾವಿರ ರೂಪಾಯಿ ಕೊಡಿ ಅಂತಂದೆ. ಯಾಕೆ ಅಂದ್ಲು, ಅದಕ್ಕೆ ಅದೇನೋ ಎದೆನೋ ಎದೆನೋ ಅಂತ ಒದ್ದಾಡ್ತಾವಳೆ, ಎಕ್ಸ್ರೇ ಮಾಡಿಸ್ಬೇಕು, ಸ್ಕ್ಯಾನಿಂಗು, ರಕ್ತ ಟೆಸ್ಟು, ಆಳು ಮೂಳು ಅಂತ ಏನೇನೋ ಬರ್ಕೊಟ್ಟವ್ರೆ, ಅದಕ್ಕೆ ಮಾಡಿಸ್ಕೊ ಬರ್ಬೇಕು ಅನ್ನೋದಕ್ಕೆ ಕೊಡಿ ಅಂದ್ಬಿಟ್ಟು ಇಸ್ಕೊ ಬಂದೆ. ಒಟ್ಟಿಗೆ ಏನು ಮಾತಾಡಲಿಲ್ಲಪ್ಪ ಜಾಸ್ತಿಯ, ಸುಮ್ಮನೆ ಕೊಟ್ಲು. ಇಷ್ಟು ದಿವಸ ಕಣಿ ಹೊಡ್ಯಾಳು, ಇವತ್ತೇನೋ ಒಳ್ಳೆ ಗ್ಯಾನ್ದಲ್ಲಿದ್ದೇನೋ ಕೇಳ್ದಕ್ಷಣವ ಕೊಟ್ಟು ಕಳ್ಸೋದು. ಬರ್ತೀನಿ ನೋಡಕ್ಕೆ ಅಂತಿದ್ಲು. ಬರಬೇಡಿ ಕಣಕ್ಕೆ, ಹಾಸ್ಪಿಟ್ಲಿಂದ ಬಂದ್ಮೇಲೆ ಬೇಕಾದ್ರೆ ಬರೀವ್ರಿ ಅಂದೆ. ನಡೀಗ ತಟ ತಟ್ಟನೆ ಹೋಗ್ಬಿಟ್ಟು ಸೇಟು ಅಂಗಡಿಲಿ ಎಲ್ಲ ಸಾಮಾನು ತೂಗಿಸ್ಕೊಬಿಡದ, ತೂಗಿಸ್ಕೊಬಿಟ್ಟು ತಗೊಂಡೋಗಿ ಕೊಟ್ಬಿಟ್ಟು ಹೋಗ್ಬಿಟ್ಟು ನೋಡ್ಕೊಂಡು ಅವ ಅಮ್ಮನ ವಿಚಾರಿಸ್ಕೊಂಡ್ ಬರೋಕಾಯ್ತದೆ. ಬೇಡ ಸುಮ್ಕಿರವ, ಬೇಡ ಬೇಡ, ಸಾಮಾನು ತಗೊಂಡು ಹೋಗೋದು ಬೇಡ, ನೋಡೋದಲ್ಲಿ ನಡವಳಿಕೆ ಗೊತ್ತಾಯ್ತದೆ ಹೋದ್ಮೇಲೆ. ಆಮೇಲೆ ನೋಡ್ಕೊಂಡು ಬೇಕಾದ್ರೆ ಅಲ್ಲೇ ಎಲ್ಲ ತೆಗೆದುಕೊಡಕ್ಕಾಯ್ತದೆ ಇಲ್ವಾ? ಅವೇನು ಕೈಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡೋದು, ತಕವ ಏನಾರು ತರಿಸ್ಕೊಂಡು ಊಟ ಮಾಡ್ಕೊ ಅಂತ ಗುಟ್ನಾಗ ಕೊಟ್ಬಿಟ್ಟು ಬಂದರೆ, ಇಲ್ಲ ಅವಳಾರು ಮಡಿಕೊಳ್ಳಿ, ಇಲ್ಲ ಅವಳ ಗಂಡಂಗ ಕೊಟ್ಬಿಟ್ಟು ಏನಾರು ಬೇಕಾದ್ರೆ ತರ್ಸ್ಕೊಂಡು ಮಾಡಿಸ್ಕೊ ಉಣ್ಲಿ. ಇನ್ನೇನು ಸರಿ ಕದ್ ಬಿಡು ಮಗ, ಹಂಗೆ ಮಾಡೋಕ್ಕಾಯ್ತದೆ ಮಾಡೋಕ್ಕಾಯ್ತದೆ ಬಿಡು. ಇನ್ನೇನು ಬೇಕಾದ್ರೆ ಏನಾರು ತರ್ಸ್ಕೊತಾಳಂತೆ, ತತ್ತಾರಂತೆ, ತತ್ತಳಕೋರ ಅತ್ತೆ ಹೆಂಗೆ ಏಕೆ ಗೆದಿ ಗೆದಿ ಬಸ್ರಿಲೆಲ್ಲ ಕೆಲ್ಸಕ್ಕೆ ಹೋಗಿ ಹೊಸಿ ಮಡ್ಗಿಲ್ವಂತೆ ಕಣವ, ಯಾರನ್ನ ಕೂಡಾಕಿದಾಳಂತೆ, ಸೊಸೆ ಬಾಂಟಿ ಆಯ್ತಾಳೆ ಅನ್ಬಿಟ್ಟೆ. ಮತ್ತೆ ನಡೆಯವ, ಕೈಗೆ ಕಾಸು ಕೊಟ್ಬಿಟ್ಟು ಬರೋಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.